ನಮಸ್ಕಾರ ವಿಶ್ವಬಂಧುಗಳೇ. ನಮ್ಮ ಮನೆಗೆ ಕನ್ನಡ ನಾಡಿನ ಖ್ಯಾತ ಕವಿ ಪ್ರೊಫೆಸರ್ ನಿಸಾರ್ ಅಹಮದ್ ರವರು ಬಂದಿದ್ರು. ಅವರು ಬರ್ತಾರೆ ಅನ್ನೋದೇ ನನಗೆ ಒಂದು ರೀತಿ ಏನೋ ಪುಲಕ. ಅಂಥದ್ದೊಂದು ಸಂದರ್ಭದಲ್ಲಿ ನಾನು ಒಂದು ಕವಿತೆಯನ್ನು ಬರೆದಿದ್ದೆ. ಆ ಕವಿತೆ ಬರೆದು ಆ ಮಹಾನುಭಾವರ ಎದುರು ಕುಳಿತು ಆ ಕವಿತೆಯನ್ನ ಹೇಳಿದ್ದೆ. ಅವರು ನನಗೆ ಕೇಳಿದ ಪ್ರಶ್ನೆ ಇಷ್ಟು, ಏನಯ್ಯ ನನ್ನ ಮೇಲೆ ಅಷ್ಟೊಂದು ಪ್ರೀತಿನೇನೋ ಅಂತ. ಅಯ್ಯೋ, ಅದೊಂದು ಪ್ರತಿ ನನಗೂ ಕೊಡು ಅಂತ ಹೇಳಿ ಆ ಕವಿತೆಯ ಪ್ರತಿಯೊಂದನ್ನ ನಾನು ಅವರಿಗೆ ಕೊಟ್ಟಿದ್ದೆ. ಆ ಕವಿತೆಯನ್ನ ಈಗ ವಾಚಿಸ್ತಿದ್ದೀನಿ, ಕೇಳಿ. ನಿಮಗೂ ಅಂಥದ್ದೊಂದು ಅನುಭವ ಈ ಕವಿತೆಯ ಮುಖಾಂತರ ಆಗಬಹುದು ಅಂತ ನನ್ನ ನಂಬುಗೆ. ಕವಿತೆಯ ಶೀರ್ಷಿಕೆ ಮನೆಗೆ ಬಂದ ಶ್ರೀಮನ್ನಾರಾಯಣ. ಮನೆಗೆ ಬಂದ ಶ್ರೀಮನ್ನಾರಾಯಣ. ಅಬ್ಬಬ್ಬ, ಕಣ್ಣ ಕಡಿದರೂ ಬಾರದ ನಿದ್ರೆ, ಕನವರಿಕೆಗೆ ಕೊನೆ ಮೊದಲಿರದ ತಳ್ಳಂಕ ತವಕ, ನಿಸಾರ್ ಬರುವ ಸಂಭ್ರಮಕ್ಕೆ ಹಿರಿ ಹಿರಿ ಹಿಗ್ಗುವ ಹೃದಯ, ತೇಲುತ್ತಿರುವ ಮನ, ಮನೆಯೆಲ್ಲವೂ ಪುಳಕಕ್ಕೆ ನಿಬ್ಬೆರಗ ಕಣ್ಣರಳಿಕೆ. ಮೈ ಕೊಡವಿದ ಚಿತ್ತಾರಗಳಿಗೋ ಫ್ರೇಮ್ನೊಳಗೊಳಗೆ ಹೊಸ ಬಗೆ, ಮನೆ ತುಂಬುತ್ತಿದೆ ಬೆಳಕು, ಬೆಳುದಿಂಗಳ ಲೇಪಿಸಿಕೊಂಡ ಗೋಡೆಗಳು, ಮೆಟ್ಟಿಲುಗಳೋ ಮಜುಗರದಿ ಮೈದೆರೆದು ಹೆಗಲುಬ್ಬಿಸಿ ತಯಾರೆಂದಿವೆ ನಾಡ ಹಿರಿಯ ಕವಿಯ ಪಾದಸ್ಪರ್ಶಕ್ಕೆ, ಪುನೀತಗೊಳ್ಳಲು ಹಿರಿಮೆ ಅವುಗಳಲು. ಕುಣಿವ ಹೆಜ್ಜೆಗೆ ಗೆಜ್ಜೆ ಕಟ್ಟಿದ ಹಾಗೆ, ಕುಣಿವ ಹೆಜ್ಜೆಗೆ ಗೆಜ್ಜೆ ಕಟ್ಟಿದ ಹಾಗೆ, ಎದೆಯೊಳಗೆ ನೂರು ನೂರು ನಿಸಾರರ ಗೀತೆ. ಕುಣಿವ ಹೆಜ್ಜೆಗೆ ಗೆಜ್ಜೆ ಕಟ್ಟಿದ ಹಾಗೆ ಎದೆಯೊಳಗೆ ನೂರು ನೂರು ನಿಸಾರರ ಗೀತೆ. ಒಮ್ಮೆಗೆ ದನಿ ಮೊಗೆದು ಹೊರದೆಗೆದು ಮಾರ್ಧನಿಸುವ ನಿತ್ಯೋತ್ಸವ. ತಾಳಾಕುವ ಎದೆ ಸಂತಸದ ಪ್ರವಾಹದಲ್ಲಿ ಕೊಚ್ಚಿ ಹೋಗುತ್ತಿದೆ ಮನಸ್ಸು. ತಾಳ ಹಾಕುವ ಎದೆ ಸಂತಸದ ಪ್ರವಾಹದಲ್ಲಿ ಕೊಚ್ಚಿ ಹೋಗುತ್ತಿದೆ ಮನಸ್ಸು. ಇಂಥದೊಂದು ಮೇರು ಕಲ್ಪನೆಯೇ ರೋಮಾಂಚನ, ನನ್ನಂತವನ ಮನೆಗೂ ಬರುವ ಶ್ರೀಮನ್ನಾರಾಯಣ. ಎದೆಗೆ ಒಮ್ಮೆಗೆ ಪ್ರವಹಿಸುವ ಭಾವಧಾರೆ, ಅಸೀಮ ಶಕ್ತಿಯ ಪ್ರಜ್ವಲ ಬೆಳಕು, ನರನಾಡಿಗಳಲ್ಲಿ ಜೀವ ಸಂಚಾರದ ಹೊಸ ಫಲುಕು. ಅದು ಮಿಟ್ಟರೂ ಪುಟಿದೇಳುವ ಕಲ್ಪನೆ, ಸರಿಯದ ಸಮಯ ಏನು ಮಾಡಲಿ, ಹೀಗಿರಲಿ ಮನೆ ಮನಸ್ಸು, ಎಲ್ಲೆಲ್ಲಿ ಏನೇನಿರಬೇಕು ಏನೆಂದೂ ಅರಿಯದ ಮನದ ದ್ವಂದ್ವ, ತರಲುಟ್ಟುವ ನಡುಕ, ಪುಳಕದಲ್ಲಿ ಮಿಂದೆದ್ದ ನಿಬ್ಬೆರಗಿನ ಅನುಭವ.
ಥರಗುಟ್ಟುವ ನಡುಕ ಪುಳಕದಲ್ಲಿ ಮಿಂದೆದ್ದ ನಿಬ್ಬೆರಗಿನ ಅನುಭವ. ಐದಾಯಿತು, ಆರಾಯಿತು, ಎಲ್ಲಿತ್ತೋ ಮುಗಿಲ ಸಭೆ, ಧೋ ಧೋ ಎಂದು ಗುಡುಗಿನ ಹಾಡ ನುಡಿಸಲಾರಂಭಿಸಿತು ಮೋಡ. ಮಳೆ ಅನ್ನುವುದಕ್ಕಿಂತಲೂ ಇಳೆಯ ಮೈದೊಳೆಯಲು ಗಂಗೆ, ಹಿಳೆಯ ಮೈದೊಳೆಯಲು ಗಂಗೆ, ತುಂಗೆ ಯಮುನೆ ಗೋದಾವರಿ ಒಂದಾಗಿ ಬಂದ ಹಾಗೆ. ಇಳೆಯ ಮೈದೊಳೆಯಲು ಗಂಗೆ ತುಂಗೆ ಯಮುನೆ ಗೋದಾವರಿ ಒಂದಾಗಿ ಬಂದ ಹಾಗೆ. ಮೊಗೆ ಮೊಗೆದು ಹೊರ ಸುರಿದು ತಂಪೆರೆಯುತ್ತಿದೆ ಇಳೆಗೆ. ಊರಿಗೆ ಊರೇ ನದಿ ನೀರಲ್ಲಿ ತೇಲಿದಂತಿರುವ ಈ ಬಗೆ, ಊರಿಗೆ ಊರೇ ನದಿ ನೀರಲ್ಲಿ ತೇಲಿದಂತಿರುವ ಈ ಬಗೆ ಮನದ ಆತಂಕಕ್ಕೆ ಮತ್ತಷ್ಟು ಕೀಲಿ ಕೊಟ್ಟ ಹಾಗೆ, ಮನದ ಆತಂಕಕ್ಕೆ ಮತ್ತಷ್ಟು ಕೀಲಿ ಕೊಟ್ಟ ಹಾಗೆ. ನಿಸಾರ್ ಮನೆಗೆ, ಅಯ್ಯಯ್ಯೋ ಏನಿದು ಹುಡುಗಾಟ, ಇಂಥ ಮಳೆಯಲ್ಲೂ ಬಂದಿರಾ, ಏನಪ್ಪಾ ಈ ಹುಚ್ಚು, ಬನ್ನಿ ಬನ್ನಿ ಕುಳಿತುಕೊಳ್ಳಿ, ಮಳೆ ನಿಲ್ಲಲಿ ಹೋಗೋಣ, ಈಗ ಒಂದಷ್ಟು ಮಾತನಾಡೋಣ. ಅಯ್ಯಯ್ಯೋ ಏನಿದು ಹುಡುಗಾಟ, ಇಂಥ ಮಳೆಯಲ್ಲೂ ಬಂದಿರಾ, ಏನಪ್ಪಾ ಈ ಹುಚ್ಚು, ಬನ್ನಿ ಬನ್ನಿ ಕುಳಿತುಕೊಳ್ಳಿ, ಮಳೆ ನಿಲ್ಲಲಿ ಹೋಗೋಣ, ಈಗ ಒಂದಷ್ಟು ಮಾತನಾಡೋಣ. ನಿಲ್ಲದಲ್ಲ ಮಳೆ, ನಿಸಾರರ ಮಾತುಗಳೇ ಕೇಳದಂಥ ಸದ್ದು ನಾ ಜೋರು ನಾ ಜೋರು ಎಂಬಂತೆ ಸುರಿದೇ ಸುರಿಯುತ್ತಿದೆ ಬಾನೊಲುಮೆಯ ಪ್ರೀತಿ. ಅಂತೂ ಕನಿಕರಿಸಿ ಕೃಪೆ ದೋರಿದ ಮುಗಿಲು ಮುನ್ನಡೆಸಿತು ಪಯಣ, ಅಂತೂ ಕನಿಕರಿಸಿ ಕೃಪೆ ದೋರಿದ ಮುಗಿಲು ಮುನ್ನಡೆಸಿತು ಪಯಣ. ಮನಸ್ಸೋ ನೂರು ರೆಕ್ಕೆಗಳನ್ನು ಕಟ್ಟಿಕೊಂಡು ಎತ್ತರೆತ್ತರಕ್ಕೆ ಹಾರುತ್ತಿರುವ ಪರಿ, ಮನಸ್ಸೋ ನೂರು ರೆಕ್ಕೆಗಳನ್ನು ಕಟ್ಟಿಕೊಂಡು ಎತ್ತರೆತ್ತರಕ್ಕೆ ಹಾರುತ್ತಿರುವ ಪರಿ. ಶಾರದೆ ಪುತ್ರ ನೆನೆಸಿಕೊಂಡ ನಿಸಾರೆರೆದರು ನಾನು, ನನ್ನ ಎದೆಯಲ್ಲಿ ಹುದುಗಿದ ತೊದಲು ಅರ್ಥ ಕಂಡೀತೇನು. ಮನೆಯೊಳಗಡಿಯಿಟ್ಟರು ನಿಸಾರರು, ನಮ್ಮ ಮನೆಯೊಳಗಡಿಯಿಟ್ಟರು. ಬೆಳಕಾಯಿತು ಮನ ಮನೆ, ಮನೆಯ ಮಂದಿಯ ಕಣ್ಣೊಳಗೆ ಬೆಳಕ ಛಾಯೆಯೊಂದು ಪ್ರವೇಶಿಸಿ ಪ್ರಜ್ವಲಿಸಿ ಅರಳುತ್ತಿದ್ದ ಕಣ್ಣು ಮಿಂಚಿದವು ಸ್ವಾಗತದ ಸಂಭ್ರಮಕ್ಕೆ. ಮನೆಯೊಳಗಡಿ ಇಟ್ಟರು ಬೆಳಕಾಯಿತು ಮನ ಮನೆ, ಮನೆಯ ಮಂದಿಯ ಕಣ್ಣೊಳಗೆ ಬೆಳಕ ಛಾಯೆಯೊಂದು ಪ್ರವೇಶಿಸಿ ಪ್ರಜ್ವಲಿಸಿ ಅರಳುತ್ತಿದ್ದ ಕಣ್ಣು ಮಿಂಚಿದವು ಸ್ವಾಗತದ ಸಂಭ್ರಮಕ್ಕೆ. ತಂಗಾಳಿಯು ಮೆಲ್ಲನು ಸುಳಿ ಬಂತು ನಿಸಾರರೆಡೆ, ಸರಸರನೆ ಮನೆಯ ತುಂಬ ಸಡಗರ. ತಂಗಾಳಿಯು ಮೆಲ್ಲನು ಸುಳಿ ಬಂತು ನಿಸಾರರೆಡೆ, ಸರಸರನೆ ಮನೆಯ ತುಂಬ ಸಡಗರ. ಚಲಿಸತೊಡಗಿತು ಮನೆ ಮಹಲಾಯಿತು, ಚಲಿಸತೊಡಗಿತು ಮನೆ ಮಹಲಾಯಿತು, ನೀಲ ಬಾನ ತೇರಾಯಿತು, ತೇಲುತ್ತಿತ್ತು ಆ ಕ್ಷಣ.
ಚಲಿಸತೊಡಗಿತು ಮನೆ ಮಹಲಾಯಿತು, ನೀಲ ಬಾನ ತೇರಾಯಿತು, ತೇಲುತ್ತಿತ್ತು ಆ ಕ್ಷಣ. ನಿತ್ಯೋತ್ಸವದ ಕವಿ ನಾಡೋಜ ನಿಸಾರ್ ಅವರಿಲ್ಲಿ, ಚಿತ್ರ ಕಾವ್ಯ ಎಂದು ಹೊಟ್ಟೆಪಾಡಿನಾಟದ ನಾನೆಲ್ಲಿ, ಚಿತ್ರ ಕಾವ್ಯ ಎಂದು ಹೊಟ್ಟೆಪಾಡಿನಾಟದ ನಾನೆಲ್ಲಿ. ಸಾವಿರಾರು ವರ್ಷಗಳ ತಪದ ಫಲದಂತೆ ಭಕ್ತನೆಡೆ ಬಂದ ಭಗವಂತ, ಸಾವಿರಾರು ವರ್ಷಗಳ ತಪದ ಫಲದಂತೆ ಭಕ್ತನೆಡೆ ಬಂದ ಭಗವಂತ, ಎತ್ತರೆತ್ತರಕ್ಕೇರಿದ ಸೌಜನ್ಯ ಮೂರ್ತಿ, ಮೇಲು ಕೀಳರಿಮೆ ಅರಿಯದ, ಮೇಲು ಕೀಳರಿಮೆ ಅರಿಯದ ಸೌಜನ್ಯದ ಮೂರ್ತಿ, ಎತ್ತರೆತ್ತರಕ್ಕೇರಿದ ಸೌಜನ್ಯದ ಮೂರ್ತಿ, ಮೇಲು ಕೀಳರಿಮೆ ಅರಿಯದ ಸಜ್ಜನಿಕೆಯ ವ್ಯಕ್ತಿತ್ವದ ಪ್ರೀತಿ, ಪ್ರಣತಿಯೊಂದು ನಮ್ಮೆದುರು. ಸಜ್ಜನಿಕೆಯ ವ್ಯಕ್ತಿತ್ವದ ಪ್ರೀತಿ ಪ್ರಣತಿಯೊಂದು ನಮ್ಮೆದುರು. ನಮಗೋ ಧ್ಯಾನಸ್ಥ ಮನದ ಅನುಭವ, ನಮಗೋ ಧ್ಯಾನಸ್ಥ ಮನದ ಅನುಭವ, ನಿಜಕ್ಕೂ ಬಲ್ಲವರೊಡನಾಟ ಬೆಲ್ಲವನು ಸವಿದಂತೆ. ನಮ್ಮೊಡನೆ BVS ಎನ್ನುವ ಮುತ್ತು, ಮುತ್ತಿನ ಮಗದಿ ನಗೆ, ನೆರೆದ ಹೃದಯದಲ್ಲೋ ಎಲ್ಲ ಹೊಸ ಬಗೆ, ಇದೇ ಅಲ್ಲವೇ ಸಗ್ಗ. ನಮ್ಮೊಡನೆ BVS ಎನ್ನುವ ಮುತ್ತು, ಮುತ್ತಿನ ಮೊಗದಿ ನಗೆ, ನೆರೆದ ಹೃದಯದಲ್ಲೋ ಎಲ್ಲ ಹೊಸ ಬಗೆ, ಇದೇ ಅಲ್ಲವೇ ಸಗ್ಗ. ಇಂಥದೊಂದು ಕವಿತೆಯನ್ನ ನಾನು ಅಂದು ಬರಿತೇನೆ. ಆ ಕವಿತೆಯ ಓದಿದಾಗೆಲ್ಲ ನನಗೆ ಅವರು ನಮ್ಮ ಮನೆಗೆ ಅಡಿಯಿಟ್ಟ ಕ್ಷಣ ಅವರು ನಮ್ಮೊಡನೆ ಮಗುವಾಗಿ ಮಾತನಾಡುವ ಆ ಮುಗ್ಧತೆ, ಆ ಪಾಂಡಿತ್ಯದ ಮೇರು ಪರ್ವತ, ನಿಜವಾಗ್ಲೂ ಅವರು ತೋರುವ ಪ್ರೀತಿ, ಹಾರೈಕೆಯ ಆಶೀರ್ವಾದ ಸದಾ ಪ್ರಾರ್ಥಿಸ್ತೀನಿ. ನಮಸ್ಕಾರ.